ಗುಂಡ್ಲುಪೇಟೆ ತಾಲೂಕಿನ ಕೋಟೆಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಎಂಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ತಾಲೂಕಿನ ಬೋಗಿನುಂಡಿ ಗ್ರಾಮದಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿ ಶಾಸಕರಿಗೆ ಸನ್ಮಾನಿಸಲಾಯಿತು.
ಈ ಭಾಗದಲ್ಲಿ ದಿವಂಗತ ಎಚ್ ಎಸ್ ಮಹಾದೇವ ಪ್ರಸಾದ್ ರವರೇ ಒಂದು ದೊಡ್ಡ ಹೆಸರು. ಈ ತಾಲೂಕಿನ ಅದು ಹೋಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳಾಗ್ಬೋದು, ಎಲ್ಲ ಮೊರಾರ್ಜಿ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಾಗ್ಬೋದು, ಮತ್ತೆ ಎಲ್ಲ ರೈತರ ಪರ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದಂತಹ ಮಾಜಿ ಸಚಿವರಾಗಿದ್ರು, ಮತ್ತೆ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು. ಅವರ.
ನಮ್ಮ ಸಹಕಾರ ಬ್ಯಾಂಕಿಂದ ಮಾಡಿಸ್ಬೋದು, ಅದನ್ನೆಲ್ಲ ಮಾಡಿಸ್ಕೊಡೋಂಥ ಕೆಲಸ ಮಾಡ್ತೀನಿ. ಯಾಕೆಂದರೆ ಇವತ್ತೇನು ಮಾತಾಡ್ತಾ ಎಲ್ಲರೂ ಹೇಳ್ದಂಗೆ ಇವತ್ತು ನಂಜನ್ ಪ್ರಸಾದ್ ಅವರು ವಿಶಿಷ್ಟವಾಗಿ ಸಹಕಾರ ಇಲಾಖೆ ಯಾವ ಥರ ನಿರ್ವಹಿಸ್ತದೆ, ಏನೇನಿದೆ ಅದರಲ್ಲಿ ಅಂತೆಲ್ಲ ತಿಳಿ ಹೇಳಿದ್ದಾರೆ. ಇವತ್ತು ಈ ಒಂದು ಸಹಕಾರ ಇಲಾಖೆ ಭಾರಿ ದೊಡ್ಡ ಒಂದು ದೊಡ್ಡ ಸಂಸ್ಥೆ. ಯಾಕಂದ್ರೆ ಇಲ್ಲಿ ಆ ಶಾಸಕರ ಚುನಾವಣೆನೇ ಬೇರೆ, ಈ ಒಂದು ಚುನಾವಣೆನೇ ಬೇರೆ. ಯಾಕಂದ್ರೆ ಇಲ್ಲಿ ನಾವು ನೋಡಿದ್ವು ಹೆಂಗೆ ಯಾವ ಥರ ವೋಟಿಂಗ್ ಪ್ಯಾಟ್ರನ್ ಯಾವ ಥರ ಅಂತ. ಆವಾಗ ನೋಡಿದಾಗ ಸಹಕಾರ ಅನ್ನೋದು ಭಾರಿ ದೊಡ್ಡ ಕ್ಷೇತ್ರವಾಗಿದೆ. ಇಲ್ಲಿ ಕಾರ್ಯನಿರ್ವಹಿಸೋಕ್ಕೆ ಜೊತೆಗೆ ಹೆಚ್ಚಿನ ರೀತಿಯಲ್ಲಿ ನಾವು ರೈತರಿಗೆ ಅನುಕೂಲ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ. ಯಾಕಂದ್ರೆ ಇವತ್ತು ರೈತರ ವಲಯದವರಿಗೆ ಸಾಲ ಸೌಲಭ್ಯಗಳನ್ನ ಹೆಚ್ಚಿನ ರೀತಿಯಲ್ಲಿ ಒದಗಿಸ್ಕೊಳ್ಳಿಕ್ಕೆ ಅವಕಾಶಗಳಿದ್ದಾವೆ. ಯಾಕಂದ್ರೆ ಇವತ್ತು ನಮ್ಮ ಏನು ಸಹಕಾರ ಬ್ಯಾಂಕು ಮೈಸೂರು ಚಾಮರಾಜನಗರ ಒಟ್ಟಿಗೆ ಇದೆ, ಅದೇ ಸಾವಿರದ ಐನೂರಕ್ಕೂ ಹೆಚ್ಚು ಕೋಟಿ ವ್ಯವಹಾರ ಮಾಡ್ತದೆ. ನಮ್ಮ ಚಾಮರಾಜನಗರ ಜಿಲ್ಲೆನೇ ಸಾವಿರ ಕೋಟಿ ದಾಟಿದ್ರೆ ಭವಿಷ್ಯ ಚಾಮರಾಜನಗರ ಸಹಕಾರ ಬ್ಯಾಂಕ್ಗೆ ಆಗಂತ ಅವಕಾಶಗಳಿದ್ದಾವೆ. ಹಿಂದೆ ಮಹದೇವ ಪ್ರಸಾದ್ ಅವರು ಬರ್ತಿದ್ದಂಥ ಸಮಯದಲ್ಲಿ, ಸಚಿವರಾಗಿ ಕೆಲಸ ಮಾಡಿದಂಥ ಸಮಯದಲ್ಲಿ ಚಾಮೂಲ್ ಅಂತ ಮಾಡಿದ್ದು ಅದೇ ಉದ್ದೇಶದಿಂದ. ಏನು ಹಾಲು ಶೇಖರಣೆ ಮೈಸೂರು ಚಾಮರಾಜನಗರ ಸೇರಿ ಹೆಚ್ಚು ಆಗ್ತದೆ, ಅದನ್ನ ಆರ್ ಬಿ ಐ ಅವರು ರಿಜೆಕ್ಟ್ ಮಾಡಿದ್ರು. ಇವತ್ತು ಭವಿಷ್ಯ ನಮ್ಮ ಚಾಮರಾಜನಗರ ಇವತ್ತು ಆರ್ನೂರಿಂದ ಏಳ್ನೂರು ಕೋಟಿ ಮುಟ್ಟಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವಕಾಶಗಳಾದಂಥ ಸಮಯದಲ್ಲಿ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆಗೆ ಒಂದು ಸಹಕಾರ ಬ್ಯಾಂಕ್ ಮಾಡೋಂಥ ಅವಕಾಶಗಳು ಇದ್ದಾವೆ. ಸೊ ಹಂಗಾಗಿ ಈ ಮುಖಾಂತರ ನಾ ಹೇಳೋದೇನಪ್ಪ ಅಂದ್ರೆ, ಹೆಚ್ಚಿನ ಸಹಕಾರ ಸಾಲ ಸೌಲಭ್ಯಗಳನ್ನ ನಮ್ಮ ಕ್ಷೇತ್ರಕ್ಕೆ, ವಿಶೇಷವಾಗಿ ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಹೆಚ್ಚಿನ ಸೌಲಭ್ಯಗಳನ್ನ ಒದಗಿಸೋ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಈಗಾಗಲೇ ನಾನು ಕೂಡ ಎಲ್ಲ ಕಡೆ ತಿಳ್ಕೊತಾ ಇದ್ದೀನಿ, ಹೆಂಗೆ ಹೆಂಗ್ ನಡೀತಿದೆ ಸೊಸೈಟಿಗಳು, ಯಾವ ಥರ ಇದೆ ಅಂತ. ಯಾಕಂದ್ರೆ ಈಗ ನಾನು ಕೂತ್ಕೊಂಡಾಗ ಅಧ್ಯಕ್ಷನ ಕೇಳಿದೆ ಹೆಂಗಿದೆ ಇಲ್ಲೆಲ್ಲ ಅಂತ. ಪರವಾಗಿಲ್ಲ, ಎಲ್ಲ ನಮ್ಗೆ ರಿನ್ಯೂವಲ್ಗಳು ಆಗ್ತಿದ್ದೇವೆ ಅಂತಾರೆ. ಹೆಚ್ಚಿನ ಸೌಲಭ್ಯಗಳನ್ನ ಕೊಡಿಸೋ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಕೆಲಸ ಮಾಡ್ತೀವಿ. ಜೊತೆಗೆ ಕೆಲವು ಪರ್ಸೆಂಟೇಜ್ ಬಗ್ಗೆನೂ ಚರ್ಚೆ ನಡೀತಿದ್ದಾವೆ. ನಮ್ಮ ರಿನ್ಯೂವಲ್ಗೆ ಎಷ್ಟು ಕಟ್ಟಬೇಕು, ಮಹಿಳಾ ಸಹ ಸಹಕಾರ ಸಂಘಗಳಿಗೆ ಹೆಚ್ಚಿನ ರೀತಿಯಲ್ಲಿ ಕಮಿಷನ್ ಹೋಗ್ತದೆ ಅಂತ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಮ್ಮದು ಬೋರ್ಡು ಅಸ್ತಿತ್ವಕ್ಕೆ ಬರಬೇಕು. ಏನಾಗಿದೆ, ಆರು ಕಾಂಗ್ರೆಸ್, ಮೂರು ಐದು ಜೆ ಡಿ ಎಸ್ ಇದೆ, ಮೂರು ಸರ್ಕಾರಿ ನಾಮಿನಿಗಳಿರೋದ್ರಿಂದ ಬಹುಶಃ ನಮ್ಮ ಬೋರ್ಡ್ ಅಸ್ತಿತ್ವಕ್ಕೆ ಅತಿ ಶೀಘ್ರದಲ್ಲೇ ಚುನಾವಣೆ ಆಗಿ ಬೋರ್ಡ್ ಅಸ್ತಿತ್ವಕ್ಕೆ ಬಂದಂಥ ಸಮಯದಲ್ಲಿ ಖಂಡಿತವಾಗ್ಲೂ ಕೆಲಸ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಈಗಾಗಲೇ ಇನ್ನು ಎರಡು ಚುನಾವಣೆಯು ಕೂಡ ಎಚ್ ಡಿ ಕೋಟೆ ಮತ್ತು ಕೊಳ್ಳೇಗಾಲ ಕ್ಷೇತ್ರದ ಎರಡು ಚುನಾವಣೆ ಫಲಿತಾಂಶ ಕೂಡ ಕೋರ್ಟಲ್ಲಿದೆ. ಅದು ಕೂಡ ಸಕಾರಾತ್ಮಕವಾಗಿ ನಮ್ಮ ಅಭ್ಯರ್ಥಿಗಳೇ ಆದಂಥ ಅನಿಲ್ ಚಿಕ್ಕಮಾದು ಮತ್ತು ನರೇಂದ್ರ ಅವರು ಗೆಲ್ಲೋ ಅವಕಾಶಗಳಿದ್ದಾವೆ. ಸೊ ಹಾಗಾಗಿ ಅವರ ಒಂದು ಚುನಾವಣೆಯ ಫಲಿತಾಂಶದ ನಂತರ ಅಥವಾ ಏನಾಗ್ತದೆ ಅಂತ ಗೊತ್ತಿಲ್ಲ, ಅಷ್ಟರೊಳಗೆ ಅಧ್ಯಕ್ಷ ಚುನಾವಣೆಯೂ ಕೂಡ ಆಗ್ಬೋದು. ಆದಂಥ ಸಮಯದಲ್ಲಿ ಖಂಡಿತವಾಗ್ಲೂ ಸುಮಾರು ಕಟ್ಟಡಗಳು ನವೀಕರಣ ಆಗಬೇಕು, ಸುಮಾರು ಹೊಸ ಕಟ್ಟಡಗಳೇ ಬೇಕು. ನಮ್ಮ ನೋಡ್ದಂಗೆ ಬಹುಶಃ ಇವತ್ತಿಗೂ ಕೂಡ ನಮ್ಮ ಏನು ಸಹಕಾರ ಸಚಿವರಾದಂಥ ರಾಜಣ್ಣವ್ರು ಇದ್ದಾರೆ, ಅವ್ರು ಈಗಲೂ ಒಂದು ವಿಚಾರ ಹೇಳ್ತಾರೆ, ನಮ್ಮ ತಂದೆ ಇದ್ದಂಥ ಸಮಯದಲ್ಲಿ ಸುಮಾರು ಬಿಲ್ಡಿಂಗ್ಗಳಿಗೆ ಅನುದಾನ ಕೊಟ್ಟಿದ್ದಾರೆ, ನಾವಿನ್ನೂ ಕೊಡೋಕ್ಕಾಗಿಲ್ಲ ಅಂತ. ಸೊ ಹಾಗಾಗಿ ಅದು ಪರಿಸ್ಥಿತಿ ಏನು ಅಂದರೆ ಮಹದೇವ ಪ್ರಸಾದ್ ಅವರ ದೂರದೃಷ್ಟಿ ಇದರಿಂದ ಅವತ್ತಿನ ಕಾಲದಲ್ಲಿ ಒಂದು ಇನ್ನೂರು ಕೋಟಿವರೆಗೂ ಬಿಲ್ಡಿಂಗ್ಗಳು ಕೊಡ್ಬೇಕಂತ ಹೇಳಿ ಇಡೀ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಮಹದೇವ ಪ್ರಸಾದ್ ಅವರು ಸಹಕಾರ ಸಚಿವರಾಗಿ ಮಾಡಿದಂಥ ಕೆಲಸನ ಬಹುಶಃ ಎಲ್ಲರೂ ಜ್ಞಾಪಿಸ್ಕೋತಾರೆ. ಯಾಕಂದರೆ ವಿರೋಧ ಪಕ್ಷದ ಶಾಸಕರುಗಳು ಕೂಡ ಬೆಂಗಳೂರಲ್ಲಿ ಭೇಟಿ ಮಾಡುವವರು ಮಹದೇವ ಪ್ರಸಾದ್ ಅವರು ಸಹಕಾರ ಇಲಾಖೆಯಲ್ಲಿ ಮಾಡಿದಂಥ ಕೆಲಸಗಳನ್ನ ಜ್ಞಾಪಿಸ್ಕೊಳ್ಳೋಂಥ ಒಂದು ಹೆಜ್ಜೆ ಗುರುತನ್ನ ಬಿಟ್ಟಿದ್ದಾರೆ ಅಂತ ತಪ್ಪಾಗಲಾರ್ದು. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅವ್ರ ಹೆಸರಿಗೆ ಯಾವುದೇ ರೀತಿಯ ಕಳಂಕ ಬರದ ರೀತಿಯಲ್ಲಿ ಹೆಂಗೆ ಈ ಚುನಾವಣೆಗಳನ್ನ ಎದುರಿಸಿದೀವೋ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಸಹಕಾರ ಸಂಘನ ಬಲಪಡಿಸೋ ನಿಟ್ಟಿನಲ್ಲಿ ಜೊತೆಗೆ ನಮ್ಮ ಭಾಗದಲ್ಲಿ ರೈತರುಗಳಿಗೆ ಹೆಚ್ಚಿನ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ.
ಎಪ್ಪತ್ತ ಆರು ಎಪ್ಪತ್ತೇಳರಲ್ಲಿ ಅಂದಿನ ದಿವಂಗತರು ಮತ್ತು ಪೂಜ್ಯರು ಆದ ಸಾಹುಕಾರ್ ಬಿ ಎಂ ಪುಟ್ಟಸ್ವಾಮಿ ಅವರ ಒಂದು ಶ್ರಮದ ಫಲವಾಗಿ ಈ ಒಂದು ಸಂಘ ಅಸ್ತಿತ್ವಕ್ಕೆ ಬಂತು. ಬಹುಶಃ ಅವತ್ತು ಷೇರುಗಳನ್ನ ಕಟ್ಟಂತ ಸಂದರ್ಭದಲ್ಲಿ ಅವರೇ ಸಹ ತಮ್ಮ ಸ್ವಂತ ಹಣವನ್ನ ಒಂದೇನೋ ಒಂದು ಕಾಲು ರೂಪಾಯಿ ಅಂತ ಏನೋ ಕಟ್ತೀರಂತ ಇವಾಗ ಗೊತ್ತಿಲ್ಲ, ಅದ್ರಲ್ಲಿ ಹೆಚ್ಚು ತಾವೇ ಸಹ ಸ್ವಂತ ಹಣವನ್ನ ಪಾವತಿಸಿ ಆ ಸಂದರ್ಭದಲ್ಲಿ ಈ ಒಂದು ಸಂಸ್ಥೆ ಅಸ್ತಿತ್ವಕ್ಕೆ ಬರಲಿಕ್ಕೆ ಕಾರಣ ಆಯಿತು. ಆನಂತರ ಮುದ್ಮಲ್ ಅವರು ಸಹ ಕೆಲವೊಂದು ಸಹಕಾರಗಳನ್ನ ಕೊಟ್ಟು ಬಂದಂತವ್ರು. ಆನಂತರ ಸಾವಿರದ ಒಂಬೈನೂರ ಎಪ್ಪ ಎಂಬತ್ತಾರು ಎಂಬತ್ತೇಳರಲ್ಲಿ ನಮ್ಮ ಪೂಜ್ಯ ತಂದೆಯವರಾದ ದಿವಂಗತ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಎಸ್ ಮಲ್ಲಿಕಾರ್ಜುನಪ್ಪನವರ ಅಧ್ಯಕ್ಷತೆಯಲ್ಲಿ ಈ ಕಟ್ಟಡ ಅವತ್ತು ಉದ್ಘಾಟನೆ ಆಯಿತು. ಅವರ ಪರಿಶ್ರಮ ಇವತ್ತು ಕಟ್ಟಡ ಒಂದು ಉದ್ಘಾಟನೆ ಆಗಕ್ಕೆ ಸಾಕ್ಷೀಭೂತವಾಗಿದೆ. ಹಾಗಾಗಿ ಆನಂತರ ನಾನು ಈ ಸಹಕಾರ ಕ್ಷೇತ್ರಕ್ಕೆ ನಂದು ಒಂದು ಅಳಿಲು ಸೇವೆ ಇರಲಿ ಅಂತ ಹೇಳಿ ಈ ಒಂದು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು, ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶಕರಾದ ಗಣೇಶ್ ಪ್ರಸಾದ್ ಸಾಹೇಬ್ರ ಒಂದು ಆ ಪರ್ಮಿಷನ್ ಮೇರೆಗೆ ಮತ್ತೆ ಪೂಜ್ಯರಾದಂತ ನಮ್ಮ ನಂಜುಂಡ ಪ್ರಸಾದ್ ಅವರ ಸಾಹೇಬರ ಸಹಕಾರ ಬಹಳಷ್ಟಿದೆ. ಯಾಕಂದ್ರೆ ಇಲ್ಲಿ ಗೊಂದಲಗಳಾದಂತ ಸಂದರ್ಭದಲ್ಲಿ ನಾವು ಮತ್ತೆ ಹಿಂದೆ ಮಾದೇಸ್ವಾಮಿ ಅವರು ನಾವೊಂದು ಇದ್ದಿದ್ದು ಒಂದೇ ಕ್ಷೇತ್ರ, ಅದು ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ನಾವು ಇಬ್ಬರು ಅಭ್ಯರ್ಥಿ ಆದಂತ ಸಂದರ್ಭದಲ್ಲಿ ಅವರು ಪಾಪ ಕರೆದು ಬಹಳ ತಿಳಿ ಹೇಳಿ ಇವತ್ತೇನಾದ್ರು ನಾವು ಅಧ್ಯಕ್ಷರಾಗಿ ಈ ಒಂದು ನಿಂತಿದೀವಿ ಅಂತಂದ್ರೆ ಮುಕ್ಕಾಲ್ ಭಾಗ ಅವ್ರದ್ದು ಒಂದು ನನಗೆ ಸಹಕಾರ ಮತ್ತೆ ಆಶೀರ್ವಾದ ಎರಡೂ ಸಹ ಇದೆ. ಇವತ್ತು ಏನೇ ಇದ್ರು ನಾವು ಏನೇ ಆಗಿದ್ರು ಅವ್ರದ್ದು ಒಂದು ಸಹಕಾರ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗೆ ನಮ್ಮ ಮಾದೇಸ್ವಾಮಿ ಅವರು ಸಹ ಈ ಒಂದು ಕ್ಷೇತ್ರದಲ್ಲಿ ಕಳೆದ ಐದು ಬಾರಿ ಇಲ್ಲಿ ಸತತವಾಗಿ ವಿಜಯಶಾಲಾಗಿ ಬಂದಂತವ್ರು. ಆ ಒಂದು ಸ್ಥಾನವನ್ನ ನನಗೆ ಬಿಟ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಅವರು ಸಹ ಒಂದು ಒಳ್ಳೆಯ ಮನಸ್ಸಿನಿಂದ ಅವರ ಪದತ್ಯಾಗ ಮಾಡಿ ನನಗೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಮತ್ತೆ ಈ ವ್ಯಾಪ್ತಿಯ ಎಲ್ಲಾ ಸಹಕಾರಿ ಬಂಧುಗಳು ತಮಗೆ ನನಗೆ ಮನಸ್ಸು ಮಾಡಿ ಒಂದು ನಾನು ನೇತೃತ್ವ ವಹಿಸಿ ಎಲ್ಲಾರನ್ನೂ ಸಹ ನಿರ್ದೇಶಕ ಅಭ್ಯರ್ಥಿಗಳನ್ನ ಆ ಒಗ್ಗೂಡಿಸಿ ಚುನಾವಣೆಗೆ ಹೋದಂತ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ಮ ಶಾಸಕರ ಒಂದು ಜನಪ್ರಿಯತೆ ಮತ್ತೆ ಸರ್ಕಾರದ.
ಫುಲ್ ವಿಡಿಯೋ ಮಾಡ್ಬಿಡಿ, ಕಟ್ ಮಾಡ್ಬಿಟ್ಟು.